ಹಾಯ್, ಹಲೋ, ನಮಸ್ಕಾರ. ಹ್ಮ್, ಇವತ್ತಿನ ವಿಡಿಯೋದ ವಿಶೇಷತೆ ಮತ್ತು ಆ, ವಿನಮ್ರತೆ ವಿಜ್ಞಾಪನೆ ಏನು ಅಂದರೆ, ಎಷ್ಟೋ ಜನ ಯುವ ನಿರ್ದೇಶಕರುಗಳು ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ. ಸಿನಿಮಾಗಳನ್ನ ಮಾಡಿ ರಿಲೀಸು ಮಾಡ್ತಾ ಇದ್ದಾರೆ. ಸಿನಿಮಾಗಳು ಸೋಲ್ತಾ ಇದೆ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ. ರಿವ್ಯೂಸ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಆ ಯೂಟ್ಯೂಬಲ್ಲಿ ವ್ಯೂಸ್ಗಳು ತುಂಬಾ ಚೆನ್ನಾಗಿ ಆಗ್ತಾ ಇದೆ, ಟ್ರೇಲರ್ ಬಿಟ್ಟಾಗ, ಗ್ಲಿಂಪ್ಸ್ ಬಿಟ್ಟಾಗ, ಇನ್ನೇನೇನೇನೋ ಬಿಟ್ಟಾಗ. ಬಟ್ ಥಿಯೇಟರ್ಗೆ ರಿಲೀಸ್ ಮಾಡಿದಾಗ ಜನಗಳು ಬರ್ತಾ ಇಲ್ಲ ಅನ್ನೋಂಥ ಒಂದು ರೋದನೆ, ವೇದನೆ, ಶೋಧನೆ ನಡೀತಾನೆ ಇದೆ. ಸೊ ಇದ್ರ ಬಗ್ಗೆ ನಾವೇನ್ ಹೇಳಬೇಕು ಅಂತಂದ್ರೆ, ಯುವ ನಿರ್ದೇಶಕರುಗಳಿಗೆ ಕಂಗಾಲಾಗಬೇಡಿ, ನಿಮ್ಮ ಸ್ಮೃತಿ ಮತ್ತು ಧೃತಿ ಕೆಡಬೇಡಿ. ಸಿನಿಮಾನ ಮಾಡಿ, ಬಟ್ ಏನ್ ಮಾಡಿ, ಸೊ ದೊಡ್ಡ ಪ್ರಮಾಣಕ್ಕೆ ಖರ್ಚು ಮಾಡಿ ಸಿನಿಮಾನ ಮಾಡಬೇಡಿ, ತುಂಬಾ ಕಡಿಮೆ ಬಜೆಟ್ ಅಲ್ಲಿ ಮಾಡಿ. ಇವತ್ತು ಟೆಕ್ನಾಲಜಿ ಅನ್ನೋದು ತುಂಬಾ ಅಡ್ವಾನ್ಸ್ ಆಗಿದೆ. ಎ ಐ, ಅಡ್ವಾನ್ಸ್ ಇಂಟೆಲಿಜೆನ್ಸ್ ಅಥವಾ ಆಡಿಯನ್ಸ್ ಇಂಟೆಲಿಜೆನ್ಸ್ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಹ್ಮ್ ಇವು ಮೂರು ಇದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಜೊತೆಗೆ ಅಡ್ವಾನ್ಸ್ ಇಂಟೆಲಿಜೆನ್ಸ್, ಆಡಿಯನ್ಸ್ ಇಂಟೆಲಿಜೆನ್ಸ್ ಎಲ್ಲವೂ ಇದೆ. ಅದನ್ನ ಬಳಸ್ಕೊಂಡು ತುಂಬಾ ಕಡಿಮೆ ಬಜೆಟ್ ಅಲ್ಲಿ ಸಿನಿಮಾನ ಮಾಡಿ ರಿಲೀಸ್ ಮಾಡಿ. ಸೋತ್ರು ಗೆದ್ರು ನೋವಿರಲ್ಲ, ಸೋತ್ರು ಗೆದ್ರು ನೋವಿರಲ್ಲ, ಖುಷಿ ಇರತ್ತೆ. ಒನ್ಸ್ ಅಪಾನ್ ಅ ಟೈಮ್ ರವಿಚಂದ್ರನ್ ಅವರು ಸಿನಿಮಾ ಮಾಡ್ತಿರ್ಬೇಕಾದ್ರೆ ಸೋತ್ರು ಗೆದ್ರು ತಲೆ ಕೆಡಿಸ್ಕೊಂತ ಇರ್ಲಿಲ್ಲ, ಸಿನಿಮಾ ಮೇಲೆ ಸಿನಿಮಾನ ಮಾಡ್ತಾ ಇದ್ರು. ಯಾಕಂದ್ರೆ ಅವ್ರದ್ದು ಅವ್ರದೇ ಆದಂತ ಒಂದು ಟೆಕ್ನಿಕಲ್ ಥಾಟ್ಸ್ ಇರ್ತಿತ್ತು, ಸೊ ಬಜೆಟ್ ಇರ್ತಿತ್ತು. ಸೊ ಆರು ಕೋಟಿ ಖರ್ಚು ಮಾಡಿರೋ ಶಾಂತಿ ಕ್ರಾಂತಿ ಸೋತಾಗ್ಲೂ ತಲೆ ಕೆಡಿಸ್ಕೊಳ್ಳಿಲ್ಲ, ಅರವತ್ತು ಲಕ್ಷ ಖರ್ಚು ಮಾಡಿರೋ ರಾಮಾಚಾರಿ ಗೆದ್ದು ಆರು ಕೋಟಿ ಮಾಡಿಕೊಟ್ಟಾಗ್ಲೂ ತಲೆ ಕೆಡಿಸ್ಕೊತಾ ಇರ್ಲಿಲ್ಲ. ಅಂತಂದ್ರೆ ಟೆಕ್ನಿಕಲ್ ಏನ್ ಮಾಡ್ಬೇಕು, ಇದು ಹೋದ್ರೆ ಅದೇನ್ ಮಾಡ್ಬೇಕು, ಅದು ಬಂದ್ರೆ ಇದೇನ್ ಮಾಡ್ಬೇಕು ಅನ್ನುವಂಥದ್ದು ಒಂದು ಗುರ್ತಿರ್ತಿತ್ತು. ಸೊ ಇವತ್ತು ಅಷ್ಟೇ. ಸೊ ಈ ಅವಾಗ ಆನ್ಲಾಗ್ ಇದ್ದಾಗ ಅಷ್ಟು ಮಾಡ್ತಾ ಇದ್ರು, ಇವತ್ತು ಡಿಜಿಟಲ್ ಇದ್ದಾಗ ಇನ್ನೇನೇನೇನೇನೇನೇನೋ ಮಾಡ್ಬೋದು. ಸೊ ಟೆಕ್ನಾಲಜಿ ಕೈಯಲ್ಲಿರ್ಬೇಕಾದ್ರೆ ಯಾಕೆ ದುಡ್ಡನ್ನ ಖರ್ಚು ಮಾಡಿ ಕಳ್ಕೊಂತೀರಾ? ಹ್ಮ್ ಇವತ್ತು ಆ, ನನ್ನ ನಿರ್ದೇಶಕರು ಅಂದ್ರೆ ನನ್ನದೇ ಕೊಲೀಗ್ಸ್ ಅಂತ ಹೇಳ್ಕೋಬಹುದು, ಲವ್ ಓ ಟಿ ಪಿ ಅನ್ನುವಂಥ ಸಿನಿಮಾದವರು ಕಣ್ಣೀರಿಡ್ತಾ ಫೇಸ್ಬುಕ್ ಅಲ್ಲಿ ವಿಡಿಯೋ ಹಾಕಿದ್ದಾರೆ, ಪೋಸ್ಟ್ ಹಾಕಿದ್ದಾರೆ. ಕಣ್ಣೀರಿಡುವಂತ ಅವಶ್ಯಕತೆ ಇಲ್ಲ ಸರ್. ಸಿನಿಮಾ, ನಾನು ಫುಡ್ ಮಾಡಿದ್ದೀನಿ, ನಾನೊಂದು ಹೋಟೆಲ್ ಮಾಡಿದ್ದೀನಿ, ಜನಕ್ಕೆ ಇಷ್ಟ ಆದ್ರೆ ಬಂದು ತಿಂತಾರೆ, ಇಲ್ಲ ಅಂದ್ರೆ ಇಲ್ಲ. ಸಿನಿಮಾನೂ ಅಷ್ಟೇ. ಸೊ ನನ್ನ ಪ್ರಯತ್ನನ ನಾನು ಮಾಡಿದ್ದೀನಿ, ನನ್ನ ಪ್ರಯತ್ನದಲ್ಲಿ ನಾನು ಗೆದ್ದಿದ್ದೀನ ಸೋತಿದ್ದೀನಿ ಅನ್ನೋದು ನನಗೆ ಗೊತ್ತಾಗುತ್ತೆ, ನನ್ನ ಜಜ್ಮೆಂಟ್. ಆ ಜಜ್ಮೆಂಟ್ ಇಟ್ಕೊಂಡು ಸಿನಿಮಾ ಮಾಡಿ, ನೋಡೋದು ಬಿಡೋದು ಅವ್ರ ಇಷ್ಟ. ಥಿಯೇಟರ್ ಅಲ್ಲಿ ಯಾವ ಸಿನಿಮಾಗಳು ಓಡ್ತಾ ಇಲ್ಲ. ಇನ್ನೂರು ಕೋಟಿ ಖರ್ಚು ಮಾಡಿ ಮಾಡಿರೋದು ಮಾತ್ರ ಇವತ್ತಿಗೆ ಸಿನಿಮಾ. ಎರಡು ಕೋಟಿ ಖರ್ಚು ಮಾಡಿದ್ರೆ ಇವತ್ತದು ಸಿನಿಮಾ ಅಲ್ಲ, ಐವತ್ತು ಲಕ್ಷ ಖರ್ಚು ಮಾಡಿದ್ರೆ ಇವತ್ತಿಗದು ಸಿನಿಮಾ ಅಲ್ಲ ಅನ್ನುವಂಥ ಮನೋಭಾವನೆ ಸೊ ನಮ್ಮ ಆಡಿಯನ್ಸಿಗೆ ಬಂದ್ಬಿಟ್ಟಿದೆ. ಅದು ನಮ್ಮ ಭಾಷೆನಲ್ಲಿ ಅಷ್ಟೇ ಅಲ್ಲ, ಪ್ರತಿ ಭಾಷೆನಲ್ಲೂ ಇರ್ತಕ್ಕಂಥ ಗೋಳು ಅದೇ. ನಾವು ಬೇರೆ ಭಾಷೆಗಳ ಹಿಟ್ ಸಿನಿಮಾಗಳನ್ನ ಮಾತ್ರ ನೋಡ್ತೀವಿ, ಫಟ್ ಸಿನಿಮಾಗಳನ್ನ ನಾವು ನೋಡೋದಿಲ್ಲ, ನಮಗ್ ಗೊತ್ತೂ ಆಗೋದಿಲ್ಲ. ಸೊ ಇಲ್ಲೇನ್ ಪರಿಸ್ಥಿತಿ ಇದೆಯೋ ಪ್ರತಿ ಸಿನಿಮಾ ಬಾ ರಂಗದಲ್ಲೂ ಅದೇ ಪರಿಸ್ಥಿತಿ ಇದೆ. ಬಾಲಿವುಡ್ ಅಲ್ಲಂತೂ ಹಿಟ್ಟು ಪಟ್ಟು ಅನ್ನೋದು ಹೋಗ್ಬಿಟ್ಟು ಪ್ರತಿಯೊಂದು ಪಟ್ಟೆ ಆಗ್ಬಿಟ್ಟಿದೆ. ಎಂತೆಂಥ ಸೂಪರ್ ಸ್ಟಾರ್ ಸಿನಿಮಾಗಳೇ ಇನ್ನೂರು ಕೋಟಿ ಖರ್ಚು ಮಾಡಿರೋ ಸಿನಿಮಾಗಳು ಇಪ್ಪತ್ತು ಕೋಟಿ ಕಲೆಕ್ಷನ್ ಮಾಡ್ತಾ ಇಲ್ಲ, ಸೂಪರ್ ಸ್ಟಾರ್ಗಳ ಸಿನಿಮಾಗಳು ಬಾಲಿವುಡ್ ಅಲ್ಲಿ. ಅಂತದ್ರಲ್ಲಿ ನಮ್ಮ ಸ್ಯಾಂಡಲ್ವುಡ್, ಕಾಲಿವುಡ್, ಮಾಲಿವುಡ್, ಟಾಲಿವುಡ್ ಅಲ್ಲಿ ಹಿಟ್ ಸಿನಿಮಾಗಳನ್ನ ಮಾತ್ರ ನಾವು ನೋಡ್ತಾ ಇದೀವಿ ಹೊರತು ಫಟ್ ಸಿನಿಮಾಗಳು ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಯಾಕಂದ್ರೆ ಇಲ್ಲಿ ಏನ್ ಪರಿಸ್ಥಿತಿ ಇಲ್ಲಿ ಕಾಣಲ್ವೋ ಅದು ರೀತಿ ಹಂಗೆ ಅಲ್ಲಿ ಇರುತ್ತೆ. ಸೊ ದಯವಿಟ್ಟು ಸಿನಿಮಾ ಮಾಡೋರು, ನನ್ನ ನಿರ್ದೇಶಕ ಮಿತ್ರರು, ಹೊಸಬರು, ಹ್ಮ್ ಆಶಾದಾಯಕ ಪ್ರಜೆಗಳು ಅಥವಾ ಆಶಾದಾಯಕ ನಿರ್ದೇಶಕರುಗಳು, ಕನಸನ್ನ ಹೊತ್ತು ಬರುವಂತ ಕನಸುಗಾರರು, ಸಿನಿಮಾ ಮಾಡಿ, ಟೆಕ್ನಾಲಜಿನ ಬಳಸ್ಕೊಂಡು ಸಿನಿಮಾ ಮಾಡಿ, ಬಜೆಟ್ ಅನ್ನ ಲೆಕ್ಕ ಹಾಕ್ಬೇಡಿ, ಗೆಜೆಟ್ ಅನ್ನ ಲೆಕ್ಕ ಹಾಕಿ ಸಿನಿಮಾ ಮಾಡಿ, ಗೆಲ್ತೀರ. ಆ ಸೋಲಲ್ಲೂ ಗೆಲುವನ್ನ ಕಾಣ್ತೀರಾ. ಇವತ್ತು ಯಾವ ಸಿನಿಮಾಗಳು ಗೆಲುವನ್ನ ಕಾಣ್ತಾ ಇಲ್ಲ. ಹಂಡ್ರೆಡ್ ಡೇಸ್ ಅನ್ನೋ ಪದಾನೇ ಇಲ್ಲ, ಹಂಡ್ರೆಡ್ ಶೋಸ್ ಅನ್ನೋ ಪದಾನೂ ಬರುತ್ತೋ ಇಲ್ಲವೋ ಗೊತ್ತಿಲ್ಲ ಮುಂದೆ. ಎಲ್ಲಿಗೋ ಒಂದು ಕಾಂತಾರ, ಕೆ ಜಿ ಎಫ್ ಲೆಕ್ಕ ಬೇರೆ. ಅದೇ ಹೇಳದ್ನಲ್ಲ, ಇನ್ನೂರು ಕೋಟಿ ಖರ್ಚು ಮಾಡಿದ್ರೆ ಮಾತ್ರ ಅದು ಸಿನಿಮಾ ಅನ್ನಿಸ್ಕೊಳ್ಳುತ್ತೆ. ಇಪ್ಪತ್ತು ಲಕ್ಷ, ಐವತ್ತು ಲಕ್ಷ, ಎರಡು ಕೋಟಿ ಮಾಡಿದ್ರು ಅದು ಸಿನಿಮಾ ಅನ್ನಿಸ್ಕೊಳ್ಳಲ್ಲ ಅನ್ನೋದು ಇವತ್ತಿನ ಆಡಿಯನ್ಸ್ ಮೈಂಡ್ ಥಿಂಕಿಂಗ್ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಸಿನಿಮಾ ಮಾಡಿ ಸೋತು ಅಳ್ತಾ ಪೋಸ್ಟ್ ಹಾಕ್ಬಿಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅವಮಾನ ಮಾಡಬೇಡಿ. ಎಲ್ಲ ಇಂಡಸ್ಟ್ರಿನಲ್ಲೂ ಈ ಗೋಳು ಇದ್ದದ್ದೇ, ಶುಭಾಶಯಗಳೂ ಇದೆ, ಶುಭಾಶಯ ಗೋಳೂ ಇದೆ, ಎಲ್ಲವೂ ಇದೆ. ಸೊ ದಯವಿಟ್ಟು ಬಿ ಹ್ಯಾಪಿ, ಟೆಕ್ನಿಕಲಿ ಸಿನಿಮಾನ ಮಾಡಿಕೊಂಡು ಆರಾಮಾಗಿರಿ. ಸೋಲ್ಲಿ ಗೆಲ್ಲಿ, ಸಿನಿಮಾ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ಮೇಲೆ ಸಿನಿಮಾ ಮಾಡಲೇಬೇಕು. ಗೆದ್ರೆ ಇನ್ನೊಂದು ಸಿನಿಮಾ ಮಾಡ್ತೀವಿ, ಸೋತ್ರೆ ಮನೇಲಿ ಕೂತ್ಕೊಳ್ಳಲ್ಲ, ಮತ್ತೆ ಒಂದು ಸಿನಿಮಾ ಮಾಡಲೇಬೇಕು. ಯಾಕಂದ್ರೆ ಸೋಲೆ ಗೆಲುವಿನ ಮೆಟ್ಟಿಲು.
ಸೋಲೆ ಗೆಲುವಿನ ಮೆಟ್ಟಿಲು, ಸೋಲೆ ಗೆಲುವಿನ ಸೋಪಾನ. ಸಿನಿಮಾ ಮಾಡಲೇಬೇಕು ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದಿರೋರು ಮಾಡೇ ಮಾಡ್ತಾರೆ. ಮಾಡಿ, ಸೋತ್ರೆ ಅಳ್ಬೇಡಿ, ಗೆದ್ರೆ ನಗ್ಬೇಡಿ. ಸಿನಿಮಾ ಅನ್ನೋದನ್ನ ಒಂದು ದಾರಿ ಅಂತ ತಿಳ್ಕೊಂಡು ನಾನು ಇಲ್ಲಿಂದ ಅಲ್ಲಿ ಹೋಗ್ಬೇಕು ಅಂದ್ರೆ ಅಲ್ಲಿ ಒಂದು ದಾರಿ ಅಂದಮೇಲೆ ರೋಡ್ ಹಂಪ್ಸ್ ಇರುತ್ತೆ, ತಗ್ಗು ದಿನ್ನೆಗಳಿರುತ್ತೆ, ಹ್ಮ್ ಮುಳ್ಳುಗಳು ಬಂದು ಸಮ್ ಟೈಮ್ ಟೈರನ್ನ ಪಂಚರ್ ಮಾಡುತ್ತೆ, ಮತ್ತೆ ಸ್ಟೇಪ್ನಿ ಇರುತ್ತೆ, ಎಲ್ಲ ಇರುತ್ತೆ. ಮಾಡಿ, ಸಿನಿಮಾನ ಮಾಡಿ, ಸಿನಿಮಾಗೋಸ್ಕರ ಇರಿ, ಸಿನಿಮಾನ ಪ್ರೀತಿಸಿ, ಸಿನಿಮಾದಲ್ಲೇ ಇರಿ. ಅದು ಬಿಟ್ಟು ಯಾರಿಗೂ ಕೈ ಮುಗಿದು ಸಿನಿಮಾಗೆ ಬರಕ್ಕೆ ಹೇಳ್ಬೇಡಿ. ನಾನು ಸಿನಿಮಾ ಹೆಂಗ್ ಮಾಡಿದೀನಿ ಸರ್ ಅಂತ ಕೇಳ್ಬೇಡಿ, ಹೆಂಗ್ ಮಾಡಿದೀನಿ ನೋಡಿ ಅಂತ ಹೇಳಿ ಆ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಇದ್ರೆ, ನಾನು ಒಬ್ಬ ನಿರ್ದೇಶಕನಾಗಿ ಹೇಳ್ತಾ ಇದ್ದೀನಿ, ಹೆಂಗ್ ಮಾಡಿದೀನಿ ನೋಡಿ ಅಂತ ಹೇಳಿ, ಆವಾಗ ನಮ್ಮ ಸಿನಿಮಾ ತಾಕತ್ತೇನು ಅನ್ನೋದು ಗೊತ್ತಾಗತ್ತೆ. ಒಂದಿಲ್ಲ ಒಂದ್ ಕಡೆಗೆ ಗೆದ್ದೇ ಗೆಲ್ಲತ್ತೆ. ಥಿಯೇಟ್ರಲ್ಲಿ ಗೆಲ್ಲಿಲ್ಲ ಅಂದ್ರೆ ಓ ಟಿ ಟಿಲಿ ಗೆಲ್ಲುತ್ತೆ, ಓ ಟಿ ಟಿಲಿ ಗೆಲ್ಲಿಲ್ಲ ಅಂದ್ರೆ ಯೂಟ್ಯೂಬಲ್ಲಿ ಗೆಲ್ಲುತ್ತೆ. ಇವತ್ತು ನಾವೇ ಸ್ವಂತದಾಗಿ ಓ ಟಿ ಟಿ ಚಾನಲ್ ಮಾಡ್ಕೊಳ್ಳೋಷ್ಟು ಕೂಡ ಟೆಕ್ನಾಲಜಿ ನಮ್ಮ ಕೈಯಲ್ಲಿದೆ. ಮಾಡಿ ತೋರಿಸಿ ಸರ್, ಮಾಡಿ ತೋರಿಸಿ. ಅಳಬೇಡಿ, ನಗೋರ್ ಮುಂದೆ ನಾಚಿಗೇಡಿ ಆಗೋದು ಬೇಡ, ಅಳಬೇಡಿ. ನಾವು ಮಾಡೋದನ್ನ ಪ್ರೀತಿಯಿಂದ ಮಾಡೋಣ, ಶ್ರದ್ಧೆಯಿಂದ ಮಾಡೋಣ, ಭಕ್ತಿಯಿಂದ ಮಾಡೋಣ. ರಾವಣ ನೂರು ವರ್ಷ ತಪಸ್ ಮಾಡಿ ಹ್ಮ್ ಪ್ರತಿ ಹತ್ತು ವರ್ಷಕ್ಕೊಂದೊಂದು ಸರ್ತಿ ತನ್ನ ತಲೆಯನ್ನ ಕಡ್ಕೊಂತಾನಂತೆ. ಸೊ ಆವಾಗ ನೂರು ವರ್ಷ ತಪಸ್ಸಾದ್ಮೇಲೆ ಶಿವ ಪ್ರತ್ಯಕ್ಷನಾಗಿ ತನ್ನ ಹತ್ತೂ ತಲೆಗಳನ್ನ ಬಂದು ಜೋಡಿಸ್ತಾನಂತೆ. ಅದಕ್ಕೆ ರಾವಣನಿಗಿರೋದು ಹತ್ತು ತಲೆ. ಸೊ ಪ್ರತಿಯೊಂದು ತಲೆನ ಕಟ್ಕೊಂಡೋಗ್ಲೂ ಒಂದೊಂದು ವೈದ್ಯನಾಥ, ತ್ರಯಂಬಕೇಶ್ವರ ಅಂತ ಹಿಂಗೆ ಉದ್ಭವ ಲಿಂಗಗಳು ಉದ್ಭವವಾಗಿರುತ್ತೆ. ಸೊ ಅದಕ್ಕೆ ಅದರದ್ದೇ ಆದ ಕಥೆಗಳಿದೆ ಅಂತ. ರಾವಣನಿಗೇನೆ ಹತ್ತು ತಲೆಗಳಿರ್ಬೇಕಾದ್ರೆ ನಾವು ಯಾಕೆ ಹತ್ತು ಪ್ರಯತ್ನ ಮಾಡಬಾರ್ದು ಅಲ್ವಾ? ಮಾಡಿ, ಪ್ರಯತ್ನ ಮಾಡಿ. All the best.